ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about inflectional suffix ಅನ್ನು ಕಂಡುಹಿಡಿಯುವುದು ಹೇಗೆ, how to recognise inflectional suffix, ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸುವಿಕೆ. ಸುಲಭವಾಗಿ ಹೇಳ್ಕೊಡ್ತೇನೆ ನೋಡಿ. Here there is one sentence. ರಾಮನು ಹಣ್ಣನ್ನು ತಿಂದನು. This is one sentence, okay? Rama ate fruit, okay? ರಾಮನು, underlined word ರಾಮನು. The question is, ಗೆರೆ ಹಾಕಿದ ಪದವು ಯಾವ ವಿಭಕ್ತಿ? This is the question, okay? ಯಾವ ವಿಭಕ್ತಿ? ರಾಮನು ಹಣ್ಣನ್ನು ತಿಂದನು. Which type of inflectional suffix this is? ರಾಮನು, ಉ pronunciation, ending pronunciation ಉ. This goes to ಪ್ರಥಮ ವಿಭಕ್ತಿ. ಇದರ ಬಗ್ಗೆ ಡೀಟೇಲ್ ಆಗಿ ನಾನು ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೇನೆ, ಹೇಗೆ ಬೈ ಹಾರ್ಟ್ ಅನ್ನು ಮಾಡಬೇಕು ಎನ್ನುವುದರ ಬಗ್ಗೆ. ಪ್ರಥಮ ವಿಭಕ್ತಿ. ರಾಮನು, ಊ ಪ್ರೊನೌನ್ಸಿಯೇಷನ್ ಇಲ್ಲಿ ಎಂಡಿಂಗ್ ಬಂದ್ರೆ, ಊ ಪ್ರೊನೌನ್ಸಿಯೇಷನ್ ಇಲ್ಲಿ ಅಂಡರ್ಲೈನ್ ಯಾವ ವರ್ಡ್ ಅನ್ನು ಮಾಡಿದ್ದಾರೆ, ಊ ಅಂದ್ರೆ ಈ ವರ್ಡಿನ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಅನ್ನು ನಾವು ಊ ಪ್ರೊನೌನ್ಸಿಯೇಷನ್ ಬಂದ್ರೆ ಅದು ಪ್ರಥಮ ವಿಭಕ್ತಿ, ಫಸ್ಟ್ inflectional suffix ಅಂತ ನಾವು ಅದನ್ನು ಕರಿತೇವೆ. ಸೆಕೆಂಡ್ ಒನ್, ಭೀಮನಿಂದ ಭೀಮನಿಂದ ಚಾಕೊಲೇಟ್ ಮಿಠಾಯಿ, ಓಕೆ, ಚಾಕೊಲೇಟ್ ಕೊಂಡೆನು. ಸುಲಭ ಆಗ್ಲಿಕ್ಕೆ ನಾನು ಇಂಗ್ಲಿಷ್ ವರ್ಡ್ ಅನ್ನು ಬರ್ದಿದ್ದೇನೆ, ಚಾಕ್ಲೇಟ್ ಅಂತ, ಮಿಠಾಯಿ ಕೊಂಡೆನು. ಓಕೆ, ನಾನು ಭೀಮನಿಂದ, ಅವನ ಕೈಯಿಂದ ತಕೊಂಡೆ, ಭೀಮನಿಂದ ನಾನು ತಕೊಂಡೆ. ಇಲ್ಲಿ ಅಂಡರ್ಲೈನ್ ವರ್ಡ್ ಯಾವುದು ಅಂತ ನಾವು ಫಸ್ಟಿಗೆ ನೋಡ್ಕೊಳ್ಬೇಕು. ಅಂಡರ್ಲೈನ್ಡ್ ವರ್ಡ್, ಓಕೆ, ಭೀಮನಿಂದ, ಭೀಮನಿಂದ ಫ್ರಮ್ ಹಿಮ್, ಓಕೆ, ಭೀಮನಿಂದ ನಾನು ಚಾಕ್ಲೇಟ್ ಅನ್ನು ತೆಗೆದುಕೊಂಡೆ, ಬ್ರಾಟ್ ಬೈ ಮಾಡಿದೆ ಅಂತ. ಎಸ್, ಭೀಮನಿಂದ. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ಯಾವ ವಿಭಕ್ತಿ? ಇಂದ ಬಂತು. ಪ್ರಥಮವು ದ್ವಿತೀಯ ಬೇರೆ ಇದೆ ಅನ್ನು. ಇಲ್ಲಿಗ ಭೀಮನಿಂದ, ಇಲ್ಲಿ ಇಂದಕ್ಕೆ ಅಂಡರ್ಲೈನ್ ಮಾಡಿದ್ದೇನೆ. ಸೊ ಇದು ಯಾವ ವಿಭಕ್ತಿಯನ್ನು ಸೂಚಿಸ್ತದೆ?
ತೃತೀಯ ವಿಭಕ್ತಿ. ಇದು ಯಾವ ವಿಭಕ್ತಿ? ಇಲ್ಲಿ ನೋಡಿ, ಉತ್ತರ ಇಲ್ಲಿ ಬರೆದಿದ್ದೇನೆ, ತೃತೀಯ ವಿಭಕ್ತಿ. ಯಾಕೆ ಇಲ್ಲಿ ಇಂದ ಪ್ರೊನೌನ್ಸಿಯೇಷನ್ ಬಂತು? ಜಸ್ಟ್ ಇಂದ ಬಂದಿದೆ, ದೆಸೆಯಿಂದ ಆ ಥರ ಕೊಡ್ಲಿಲ್ಲ. ದೆಸೆಯಿಂದ ಕೊಟ್ಟರೆ ಅದು ಬೇರೆ ವಿಭಕ್ತಿಗೆ ಹೋಗ್ತದೆ. ಇಲ್ಲಿ ಭೀಮನಿಂದ ಜಸ್ಟ್ ಇಂದ ಪ್ರೊನೌನ್ಸಿಯೇಷನ್ ಬಂದ್ರೆ ಅದು ಯಾವುದಕ್ಕೆ ಹೋಗ್ತದೆ? ತೃತೀಯ ವಿಭಕ್ತಿ. ಪ್ರತ್ಯಯ ಇಂದ. ಓಕೆ, ಎಸ್. ರಾಮನು ಹಣ್ಣನ್ನು ತಿಂದನು. ರಾಮನು ಯಾವ ವಿಭಕ್ತಿ? ರಾಮನು ಪ್ರಥಮ ವಿಭಕ್ತಿ. ಯಾಕೆ ಅಲ್ಲಿ ಊ ಪ್ರೊನೌನ್ಸಿಯೇಷನ್ ಎಂಡಿಂಗ್ ಬಂತು, ಅಂಡರ್ಲೈನ್ಡ್ ವರ್ಡ್ ಹ್ಯಾವಿಂಗ್ ಊ ಪ್ರೊನೌನ್ಸಿಯೇಷನ್. ಭೀಮನಿಂದ, ಅಂಡರ್ಲೈನ್ ವರ್ಡ್ ಭೀಮನಿಂದ, ಸೊ ಇಂದ ತೃತೀಯ ವಿಭಕ್ತಿ. Next one is next one ನೋಡ್ಕೊಳ್ಳಿ. ಎಸ್, ಅವನನ್ನು ನನ್ನ ಗೆಳೆಯ ಹೊಡೆದನು. ಇಲ್ಲಿ ಅವನನ್ನು, ಓಕೆ, ಅಂಡರ್ಲೈನ್ಡ್ ವರ್ಡ್ ಅವನನ್ನು. ಸೊ ಅವನನ್ನು ಯಾವ ವಿಭಕ್ತಿ ಆಗ್ತದೆ? ಅಂಡರ್ಲೈನ್ಡ್ ವರ್ಡ್ ಯಾವ್ದು ಅಂಡರ್ಲೈನ್ ಮಾಡಿದಾರೋ ಇಲ್ಲಿ ಅನ್ನು ಬರಿತೇವೆ ನಾವು. ಅನ್ನು, ಎಂಡಿಂಗ್ ಪ್ರೊನೌನ್ಸಿಯೇಷನ್ is ಅನ್ನು. ಅನ್ನು ಯಾವ ವಿಭಕ್ತಿ ಪ್ರತ್ಯಯ? ವಿಭಕ್ತಿ ಯಾವುದದು? ಅನ್ನು ದ್ವಿತೀಯ ಬರ್ತದೆ. ಪ್ರಥಮವು ದ್ವಿತೀಯ ವಿಭಕ್ತಿ. ಇದು ಯಾವುದು ಪ್ರತ್ಯಯ? ಅನ್ನು ದ್ವಿತೀಯ ವಿಭಕ್ತಿ, ಸೆಕೆಂಡ್ inflectional suffix ಅದು. ಫೋರ್ತ್ ಒನ್. ಯಾಕೆ ಇಲ್ಲಿ ಅವನನ್ನು ಅನ್ನು ಪ್ರೊನೌನ್ಸಿಯೇಷನ್ ಬಂತಲ್ವಾ? ಸೊ ಇದು ಯಾವ ವಿಭಕ್ತಿಗೆ ಹೋಗ್ತದೆ? ದ್ವಿತೀಯ ವಿಭಕ್ತಿ. ನೆಕ್ಸ್ಟ್ ಒನ್ ನೋಡಿ, ರಾಮನಿಗೆ ರಾಮನಿಗೆ ತಿಂಡಿ ಎಂದರೆ ಇಷ್ಟ. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇದು ಇಂಪಾರ್ಟೆಂಟ್ ಆಗಿರ್ತದೆ. ರಾಮನಿಗೆ ತಿಂಡಿ ಎಂದರೆ ಸಾರಿ ರಾಮನಿಗೆ ತಿಂಡಿ ಎಂದರೆ ಇಷ್ಟ. ಅವನಿಗೆ ತಿಂಡಿ ಅಂದ್ರೆ ತುಂಬಾ ಇಷ್ಟ, ಅವನು ಲೈಕ್ ಮಾಡ್ತಾನೆ ತಿಂಡಿಯನ್ನು ಅಂತ. ರಾಮನಿಗೆ, ಯಾರಿಗೆ ಅನ್ನುವಂಥದ್ದು ಬಂತು ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ರಾಮನಿಗೆ. ಸೊ ಇಲ್ಲಿ ಕೇಳ್ ಕ್ವಶನ್ ಕೇಳು ಯಾವ ತರ ಕೇಳ್ಬೋದು? ರಾಮನಿಗೆ ಈ ಶಬ್ದವು ಅಥವಾ ಈ ಪದವು ಯಾವ ವಿಭಕ್ತಿ ಅಂತ ಕೇಳ್ಬೋದು. ಆಗ ಇಲ್ಲಿ ಇಗೆ ಪ್ರೊನೌನ್ಸಿಯೇಷನ್ ಬಂತು.
ಇಗೆ ಬಂತಲ್ವಾ? ಸೊ ಇದು ಚತುರ್ಥಿ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಇಗೆ, ಗೆ, ಕೆ, ಇಗೆ. ಬರೀ ಇಗೆ ಮಾತ್ರ ಅಲ್ಲ, ಗೆ ಬಂದ್ರು ಎಂಡಿಂಗ್ ಪ್ರೊನೌನ್ಸಿಯೇಷನ್ ರಾಮನಿಗೆ ಅಲ್ಲಿ ಇಗೆ ಬಂತು. ಸೊ ಗೆ, ಕೆ, ಗೆ, ಕೆ, ಇಗೆ, ಇದು ಮೂರು ಎಂಡಿಂಗ್ ಪ್ರೊನೌನ್ಸಿಯೇಷನ್ ಅಲ್ಲಿ, ಅಂಡರ್ಲೈನ್ಡ್ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಅಲ್ಲಿ ಬಂದ್ರು ಕೂಡ, these three, ಗೆ, ಕೆ, ಇಗೆ, these three pronunciations ಬಂದ್ರು ಕೂಡ ಓಕೆ, ಯಾವ ವಿಭಕ್ತಿಗೆ ಹೋಗ್ತದೆ ಅದು? ಚತುರ್ಥಿ ವಿಭಕ್ತಿಗೆ ಹೋಗ್ತದೆ. ನೆಕ್ಸ್ಟ್ ಒನ್ ನೋಡಿ, ರಾಮನ ದೆಸೆಯಿಂದ ಹಾಗಾಯಿತು, ರಾಮನ ದೆಸೆಯಿಂದ ಹೀಗಾಯಿತು, ಅವನ ದೆಸೆಯಿಂದ ಹಾಗಾಯಿತು. ಅಂದ್ರೆ ಇವನಿಂದಾಗಿ ಏನೋ ಒಂದು ಹ್ಯಾಪಂಡ್, ಏನೋ ಒಂದು ಆಯಿತು ಅಂತ ಹೇಳುದಿದ್ರೆ ಈ ದೆಸೆಯಿಂದ, ರಾಮನ ದೆಸೆಯಿಂದ ಅಂತ ಬಂದ್ರೆ, ದೆಸೆಯಿಂದ ಅಂತ ಎಂತ ವರ್ಡ್ ಬಂದ್ರೂ ಕೂಡ ಅದು ಪಂಚಮಿ ವಿಭಕ್ತಿಗೆ ಹೋಗ್ತದೆ. ನೋಡ್ಕೊಳ್ಳಿ, ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ಪಂಚಮಿ ವಿಭಕ್ತಿ ಆಗ್ತದೆ ಇದು ದೆಸೆಯಿಂದ ವರ್ಡ್ ಬಂದ್ರೆ. ಓಕೆ, ಜಸ್ಟ್ ಇಂದ ಬಂದ್ರೆ ಯಾವ್ದಕ್ಕೆ ಹೋಗ್ತದೆ? ನಾನು ಆಗ ಆಲ್ರೆಡಿ ಹೇಳಿದ್ದೇನೆ, ದಸ್ ಜಸ್ಟ್ ಇಂದ ಪ್ರೊನೌನ್ಸಿಯೇಷನ್ ಬಂದ್ರೆ ಅದು ತೃತೀಯ ವಿಭಕ್ತಿ, ಥರ್ಡ್ ಇನ್ಫ್ಲೆಕ್ಷನಲ್ ಸಫಿಕ್ಸಿಗೆ ಹೋಗ್ತದೆ. ದೆಸೆಯಿಂದ ಬಂದ್ರೆ ಅದು ಪಂಚಮಿ ವಿಭಕ್ತಿಗೆ ಹೋಗ್ತದೆ. ದೆಸೆಯಿಂದ ಬಂದ್ರೆ ಪಂಚಮಿ ವಿಭಕ್ತಿ, ಜಸ್ಟ್ ಇಂದ ಬಂದ್ರೆ ಅದು ತೃತೀಯ ವಿಭಕ್ತಿ, ಥರ್ಡ್ ಇನ್ಫ್ಲೆಕ್ಷನಲ್ ಸಫಿಕ್ಸ್ಗೆ ಹೋಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಅವನ ಹಲ್ಲುಗಳು ಆರ್ ರಾಮನ ಹಲ್ಲುಗಳು ಆಲ್ ಆರ್ ಭೀಮನ ಹಲ್ಲುಗಳು, ಅವನ ಹಲ್ಲುಗಳು ತುಂಬಾ ಸುಂದರವಾಗಿದೆ. ಹಲ್ಲು ಮೀನ್ಸ್ ಟೀತ್, ತುಂಬಾ ಸುಂದರ ಮೀನ್ಸ್ ಬ್ಯೂಟಿಫುಲ್, ತುಂಬಾ ಮೀನ್ಸ್ ಮೋರ್, ತುಂಬಾ ಸುಂದರವಾಗಿದೆ. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ಈ ತರ ಕೊಟ್ರೆ ಅವನ, ಇದು ಯಾವ ವಿಭಕ್ತಿ ಅಂತ ಕ್ವಶನ್ ಇದ್ರೆ ಅಡಿಗೆರೆ ಎಳೆದ ಪದವು ಯಾವ ವಿಭಕ್ತಿ ಯಾವುದು? ಇಲ್ಲಿ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಪ್ರತ್ಯಯ ಯಾವುದು ಬಂತು? ಆ ಬಂತು. ಆ ಪ್ರತ್ಯಯ ಬಂದ್ರೆ ಅದು ಷಷ್ಠಿ ವಿಭಕ್ತಿ. ಯಾವುದು? ಷಷ್ಠಿ ವಿಭಕ್ತಿ, ಷಷ್ಠಿ ವಿಭಕ್ತಿ ಪ್ರತ್ಯಯ ಆ. ನೆಕ್ಸ್ಟ್ ಒನ್, ಒಳ್ ಮತ್ತು ಸಪ್ತಮಿ ನೋಡಿ.
ರಾಮನುಳು ಹತ್ತು ರೂಪಾಯಿಗಳಿವೆ. He has, ರಾಮನುಳು ಹತ್ತು ರೂಪಾಯಿಗಳಿವೆ. ಅಂಡರ್ಲೈನ್ಡ್ ವರ್ಡ್ ಒಳ್, ಅಂಡರ್ಲೈನ್ಡ್ ವರ್ಡ್ ಒಳ್. ನೋಡಿ, ರಾಮನುಳು ಒಳು ಅಥವಾ ಆರ್ ನೋಡ್ಕೊಳ್ಳಿ ಸರಿ. ರಾಮನಲ್ಲಿ ಹತ್ತು ರೂಪಾಯಿಗಳಿವೆ. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ರಾಮನಲ್ಲಿ, ಅಲ್ಲಿ ಬಂತು. ಒಳ್ ಅಥವಾ ಅಲ್ಲಿ, ಇದು ಎರಡು ವರ್ಡ್ ಬಂದರೂ ಕೂಡ ಅದು ಯಾವ್ದಕ್ಕೆ ಹೋಗ್ತದೆ? ಸಪ್ತಮಿ ವಿಭಕ್ತಿ. ಬರಿತೇನೆ ಇಲ್ಲಿ ನೋಡಿ, ಸ ತ ಮಿ ವಿಭಕ್ತಿ, ಸಪ್ತಮಿ ವಿಭಕ್ತಿಗೆ ಹೋಗ್ತದೆ. ಯಾವುದೆಲ್ಲ? ಒಳ್, ಅಲ್ಲಿ, ಇದು ಎರಡು ಶಬ್ದಗಳು ಅಂದ್ರೆ ಒಳ್ ಮತ್ತು ಅಲ್ಲಿ. ರಾಮನೊಳು ಹತ್ತು ರೂಪಾಯಿಗಳಿವೆ. ಅಂಡರ್ಲೈನ್ಡ್ ವರ್ಡ್ ರಾಮನೊಳು, ಸೊ ಒಳು ಗೋಸ್ ಟು ಸಪ್ತಮಿ ವಿಭಕ್ತಿ. ಆರ್ ರಾಮನಲ್ಲಿ ಹತ್ತು ರೂಪಾಯಿಗಳಿವೆ ಅಂತ ಅವ್ರು ಕೊಟ್ಟರೆ ಎಕ್ಸಾಮಿಗೆ, ಅಲ್ಲಿ ಸಪ್ತಮಿ ವಿಭಕ್ತಿ. ಅದು ಎರಡು ಕೂಡ ಸಪ್ತಮಿ ವಿಭಕ್ತಿಗೆ ಹೋಗ್ತದೆ. ಇದಿಷ್ಟು ಇನ್ಫ್ಲೆಕ್ಷನಲ್ ಸಫಿಕ್ಸಿನ ಬಗ್ಗೆ ಡೀಟೇಲ್ ವಿಡಿಯೋ. ನಾನು ಫಸ್ಟ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಇದು second part of the video. ಹೆಚ್ಚು ಡೀಟೇಲ್ಸ್ ಆಗಿ ನಾನು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ವಿಭಕ್ತಿ ಪ್ರತ್ಯಯಗಳು ಪ್ರಥಮ, ಒನ್ ಮಿನಿಟ್ ಬರೀತೇನೆ ನಾನು. ಎಸ್, ಪ್ರಥಮ ಉ, ದ್ವಿತೀಯ ವಿಭಕ್ತಿ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ. ನೆಕ್ಸ್ಟ್ ಪಂಚಮಿ ದೆಸೆಯಿಂದ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಷಷ್ಠಿ ಅ. ನೆಕ್ಸ್ಟ್ ಸಪ್ತಮಿಯಲ್ಲಿ ಲಾಸ್ಟ್ ಒನ್ ಸಪ್ತಮಿ ಅಲ್ಲಿ ಆರ್ ಒಳ್, ಒಳು, ಒಳ್, ಇದು ಸಪ್ತಮಿ. ಪ್ರಥಮ ವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಗೆ ಕೆ, ದಸೆಯಿಂದ ಪಂಚಮಿ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಸಂಬೋಧನ ಅಂತ ನಮಗೆ ಅವತ್ತು ಹೇಳ್ಕೊಟ್ಟಿದ್ರು. ಸಂಬೋಧನ ಎ ಇರಾ ಆ ಥರ, ಎ ಆ ಥರ ಪ್ರೊನೌನ್ಸಿಯೇಷನ್ ಬಂದರೆ ಅದು ಸಂಬೋಧನ. ಎಸ್, ಇದಿಷ್ಟು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ. ಮೋರ್ ನಿಮಗೆ ಏನು ಬೇಕೋ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ಪಾಠದ ಬಗ್ಗೆ ಬೇಕು, ಯಾವ ಗ್ರೇಡ್ ಬಗ್ಗೆ ಬೇಕು, ಸೆಕೆಂಡ್ ಗ್ರೇಡಾ, ಥರ್ಡ್ ಗ್ರೇಡಾ, ಸವಿ ಕನ್ನಡ, ಕಲಿ ಕನ್ನಡ, ಯಾವ ಚಾಪ್ಟರ್ ನಿಮಗೆ ಡೌಟ್ ಇದೆಯೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.